ದೇಶದಲ್ಲಿ ಯುವ ಜನತೆಯು ಸಂಘಟನಾತ್ಮಕವಾಗಿ ಒಗ್ಗೂಡಬೇಕು. ವ್ಯವಸ್ಥಿತವಾಗಿ ಬಂಡವಾಳಶಾಹಿ ಮತ್ತು ಕೆಲ ರಾಜಕಾರಣಿಗಳ ಸೃಷ್ಟಿಸಿದ ಗೊಂದಲದ ಜಂಜಾಟದ ಬಡ ಮತ್ತು ಮಧ್ಯಮ ವರ್ಗದ ಜನಜೀವನವನ್ನು ಜಂಜಾಟಕ್ಕೆ ಸಿಲುಕಿಸಲಾಗಿದೆ ಎಂದು ಸಿಪಿಐಎಂ ರಾಜ್ಯ ಕಾರ್ಯದರ್ಶಿ ಮಂಡಳಿ ಸದಸ್ಯ ಎಂಪಿ ಮುನಿವೆಂಕಟಪ್ಪ ತಿಳಿಸಿದರು. ಪಟ್ಟಣದ ಸುಂದರಯ್ಯ ಭವನದಲ್ಲಿ ಭಾನುವಾರ ಭಾರತೀಯ ಪ್ರಜಾಸತ್ತಾತ್ಮಕ ಯುವಜನ ಫೆಡರೇಷನ್ ವತಿಯಿಂದ ಜಿಲ್ಲಾ ಮಟ್ಟದ ವಿಸ್ತೃತ ಸಭೆಯನ್ನು ಏರ್ಪಡಿಸಲಾಗಿತ್ತು. ಈ ವೇಳೆ ಮಾತನಾಡಿ, ದೇಶದಲ್ಲಿ ಶೇಕಡಾ 60ರಷ್ಟು ಯುವ ಜನತೆ ಇದ್ದಾರೆ. ಅವರಲ್ಲಿ ಬಹುತೇಕರ ಬದುಕಿನಲ್ಲಿ ವಿಧಾನ ಅಭದ್ರತೆಗೆ ಸಿಲುಕಿದೆ. ನಿರುದ್ಯೋಗ, ಅಪರಾಧ ಚಟುವಟಿಕೆಗಳು ಸೇರಿದಂತೆ ಸಮಾಜಘಾತುಕ ಚಟುವಟಿಕೆಗಳ ಹೆಚ್ಚಾಗುತ್ತಿವೆ. ಇವೆಲ್ಲ ಚಟುವಟಿಕೆಗಳನ್ನು ತಡೆಯಬೇಕಾದ ಸರ್ಕಾರಗಳು ಯುವ ಜನ ಸಬಲೀಕರಣಕ್ಕೆ ಒತ್ತು ನೀಡುತ್ತಿಲ್ಲ. ಬದಲಾಗಿ ಈಗಿನ ರಾಜಕಾರಣಿಗಳು ಕೋಮುವಾದದಂತಹ ಭಾವನಾತ್ಮಕ ವಿಚಾರಗಳನ್ನು ಮುನ್ನೆಲೆಗೆ ತಂದು ಭವಿಷ್ಯದ ಬಗ್ಗೆ ವಿವೇಚನೆ ಇಲ್ಲದಂತೆ ಮಾಡುತ್ತಿದ್ದಾರೆ ಎಂದರು. ದಾರಿ ತಪ್ಪುತ್ತಿರುವ ಯುವ ಜನತೆ. ಈಗಿನ ಸಾಮಾನ್ಯ ಯುವ ಜನತೆ ಓದಿದ್ದ ವಿದ್ಯಾಭ್ಯಾಸಕ್ಕೆ ತಕ್ಕ ಉದ್ಯೋಗ ಸಿಗದೆ ವಿದ್ಯಾರ್ಥಿಯಾಗಿದ್ದಾಗಲೇ ಬಿಡುವಿನ ವೇಳೆ ಪಾರ್ಟ್ ಟೈಮ್ ಕೆಲಸಗಳನ್ನು ಮಾಡಿಕೊಂಡು ಓದಿಗೆ ಖರ್ಚು ಮಾಡುವಂತಹ ಪರಿಸ್ಥಿತಿಯಲ್ಲಿದ್ದಾರೆ. ಇದರಿಂದ ಬಂಡವಾಳಶಾಹಿ ಶಾಹಿ ಪರವಾದ ಸರ್ಕಾರಗಳು ದೂರದ ಬೆಟ್ಟ ತೋರಿಸಿ ತಮಗೆ ಲಾಭದಾಯಕವಾದ ವಿಧೇಯಕಗಳನ್ನು ಮಂಡಿಸಿಕೊಂಡು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನೇ ಹಣ ಸಂಪಾದಿಸಲು ಅನ್ಯ ಮಾರ್ಗಗಳನ್ನು ಹಿಡಿಯುತ್ತಾರೆ. ಇದರ ಭಾಗವಾಗಿ ಡ್ರಗ್ ಮಾಫಿಯಾ, ಕಳ್ಳತನ, ದರೋಡೆಯಂತಹ ಪ್ರಕರಣಗಳಲ್ಲಿ ತೊಡಗಿಕೊಳ್ಳುತ್ತಿದ್ದಾರೆ. ಇಂಥವರು ಪೊಲೀಸರಿಗೆ ಸಿಕ್ಕಿ ಜೀವನವನ್ನು ಹಾಳು ಮಾಡಿಕೊಳ್ಳುತ್ತಿದ್ದಾರೆ. ಹಾಗಾಗಿ ವಾಸ್ತವಾಂಶಗಳನ್ನು ಹೊರತರಲು ಡಿವೈಎಫ್ಐ ಸಂಘಟನೆ ಬಲಗೊಂಡು ಅರಿವು ಮೂಡಿಸಬೇಕು ಎಂದು ಮುನಿವೆಂಕಟಪ್ಪ ತಿಳಿಸಿದರು. ಈ ವೇಳೆ ಡಿವೈಎಫ್ಐ ಜಿಲ್ಲಾ ಮುಖಂಡರಾದ Lakshman Reddy, Uparahalli Srinivas, K Babureddy, Somashekar, Venkataramana, Naveen, DR Devaraju, Mainuddin, Gangaraju, Yashwant, Amarnath ಮತ್ತಿತರರು ಇದ್ದರು. ವರದಿ ರವೀಂದ್ರ, PrajaPower TV, ಭಾಗ್ಯನಗರ.
ಇರಬೇಕು, ನಾನು ಬಡವರಿಗೋಸ್ಕರ ಕೆಲಸ ಮಾಡಬೇಕು, ನಾನು ಜನರಿಗೋಸ್ಕರ ಕೆಲಸ ಮಾಡಬೇಕು, ನಮ್ಮ ಕುಟುಂಬದಲ್ಲಿ ಸಮಸ್ಯೆಗಳಿದೆ ಪರಿಹಾರ ಆಗಬೇಕು, ನಾನು ದೇಶಕ್ಕೋಸ್ಕರ ಏನಾದರೂ ಮಾಡಬೇಕು. ಈಗ ಮಿಲಿಟ್ರಿಗೆ ಹೋಗೋದು ಯಾರು? ಯುವಜನರೇ. ಯುವಜನರ ಪಾತ್ರ ಏನು? ನಮ್ಮ ತಾಲೂಕು, ನಮ್ಮ ಹೋಬಳಿ, ನಮ್ಮ ಗ್ರಾಮ, ನಮ್ಮ ಹಳ್ಳಿ, ನಮ್ಮ ಕುಟುಂಬದಲ್ಲಿ ಇವತ್ತು ಯುವಜನರ ಪಾತ್ರ ಎಷ್ಟೋವರೆಗೂ ಏನಾಗ್ತಾ ಇದೆ ಅಂತಕ್ಕಂಥದ್ದನ್ನು ನಾವು ಪ್ರಶ್ನೆ ಮಾಡಿದಾಗ, ಸರ್ಕಾರಗಳು, ನಮ್ಮನ್ನು ಆಳ್ತಕ್ಕಂಥ ಸರ್ಕಾರಗಳು ಯುವಜನರಿಗೆ ಬೇಕಾಗಿರ್ತಕ್ಕಂಥ ಯೋಜನೆಗಳನ್ನಾಗಲಿ, ಯುವಜನ ಪರವಾದಂಥ ನೀತಿಗಳನ್ನಾಗಲಿ ಇದುವರೆಗೂ ರಚನೆ ಮಾಡೋಕ್ಕೆ ಹೋಗಿಲ್ಲ. ಒಂದು ಯುವಜನರ ಒಂದು ಉದ್ಯೋಗ ನೀತಿ ಇಲ್ಲ ನಮ್ಮಲ್ಲಿ. ಈಗ ಫಾರ್ ಎಕ್ಸಾಂಪಲ್ ಹೇಳ್ತೀನಿ ನಾನು, ಒಂದು ವರ್ಷದಲ್ಲಿ B.Ed ಮಾಡಿರ್ತಕ್ಕಂಥವ್ರು ಸುಮಾರು 1 ಲಕ್ಷ ಜನ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಆಚೆ ಬರ್ತಾರೆ. ಲಕ್ಷ ಜನ B.Ed ಅವರಿಗೆ ಉದ್ಯೋಗ ಏನ್ ಮಾಡಬೇಕು ಅಂತ ಸರ್ಕಾರ ಹತ್ರ ಏನಿದೆ ಪ್ಲಾನ್? ಇಲ್ಲ. ಹಿಂದೆ ಉದ್ಯೋಗಗಳು ಅಂತಕ್ಕಂಥ ಸರ್ಕಾರ ಮಾಡ್ತಾ ಇತ್ತು. ಆವಾಗ ಇಡೀ ಶಿಕ್ಷಣ ವ್ಯವಸ್ಥೆ ಅಂತಕ್ಕಂಥದ್ದು ಸರ್ಕಾರದ ಸಾರ್ವತ್ರಿಕವಾಗಿತ್ತು, ಅಂದ್ರೆ ಸರ್ಕಾರದ ಅಧೀನದಲ್ಲಿತ್ತು. ಅದಕ್ಕೆ ಶಿಕ್ಷಕರು ಬೇಕು ಅಂತ ಸರ್ಕಾರ ನೇಮಕ ಮಾಡ್ತಾ ಇತ್ತು, ಉದ್ಯೋಗ ಕೊಡ್ತಾ ಇತ್ತು. ಈಗ ಜಾಗತೀಕರಣದ ನೀತಿಗಳ ಭಾಗವಾಗಿ ಶಿಕ್ಷಣ ರಂಗ ಖಾಸಗೀಕರಣ ಆಗಿಬಿಟ್ಟಿದೆ. ಇವತ್ತೆಲ್ಲ ಖಾಸಗಿಯಾಗಿದೆ. ಈಗ B.Ed, MA, MSc, engineering ಮಾಡಿರ್ತಕ್ಕಂಥವ್ರು ಕೂಡ ಇವತ್ತು ಉದ್ಯೋಗದ ಭದ್ರತೆ ಇಲ್ಲ, ಉದ್ಯೋಗದ ಭದ್ರತೆ ಇಲ್ಲ, ಆರೋಗ್ಯದ ಭದ್ರತೆ ಇಲ್ಲ. ಸೊ ಹಾಗಾಗಿ ಇವರು ಅಭದ್ರತೆ ಮಧ್ಯೆ ಇವತ್ತು ಬದುಕ್ತಕ್ಕಂಥ ಒಂದು ವಾತಾವರಣದಲ್ಲಿ ಇವತ್ತು ಯುವಜನರಿದ್ದಾರೆ. ತೆಗೀರಿ, ಈಗ ಕೈಗಾರಿಕಾ ವಲಯ ಅಂತ ಸ್ಟಾರ್ಟ್ ಮಾಡಿದ್ರು ಸರ್ಕಾರ. ಎಲ್ಲ ಕಡೆ ಕೈಗಾರಿಕೆ, ನಾವೇನು ಯುವಜನರು ಕೈಗಾರಿಕೆ ತೆಗಿಬೇಕು ಅಂತೀವಿ, ತಗೊಳ್ತಾರೆ, ಇಲ್ಲ ಅಂದ್ರೆ ತೆಗಿತಾರೆ. ಅಂದ್ರೆ ಒಂದು ಭದ್ರತೆ ಇಲ್ಲ. ಎರಡನೇದಾಗಿ ಒಂದು ಸ್ವಾಭಿಮಾನಿ ಬದುಕನ್ನು ಬದುಕಬೇಕು ಯುವಕನು, ಯುವಜನರು ಅಂದ್ರೆ, ಯುವತಿ ಅಂದ್ರೆ. ಸರ್ಕಾರದ ಯೋಜನೆ ಇವತ್ತು ಅದನ್ನು ಯುವಜನರಿಗೆ ಉಪಯೋಗ ಆಗ್ತಾ ಇದೆಯಾ? ಈಗ ಇವರು ನಾನು ಒಂದು ಉದ್ದಿಮೆ ತೆಗಿಬೇಕು, ಉದ್ದಿಮೆ ಮೀನ್ಸ್ ನಾನೊಬ್ಬ ಕೈಗಾರಿಕೆ ಉದ್ಯಮಿ ಆಗಬೇಕು. ಉದ್ಯಮಿ ಆಗಬೇಕು ಅಂದ್ರೆ ಅವ್ರ ಹತ್ರ ಹಣ ಇಲ್ಲ. ಅವರು ಸರ್ಕಾರದಿಂದ ಹಣ ಕೊಟ್ಟು ಉದ್ಯಮಿಯಾಗಿ ತಗೊಂಡು ಮತ್ತೆ ಅದನ್ನು ಕಟ್ಟಿಸ್ಕೊಳ್ತಕ್ಕಂಥ ಯೋಜನೆ ಮಾತ್ರ ಇದೆಯಾ? ಇಲ್ಲ. ಯಾರು ಇದನ್ನು ಮಾಡ್ತಾ ಇದ್ದಾರೆ, ಯಾಕೆ ಇದನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥದ್ದನ್ನು ಇವತ್ತು ನಾವು ಪ್ರಶ್ನೆ ಮಾಡಬೇಕಾಗಿದೆ. ಸಮಸ್ಯೆ ಅಂತಕ್ಕಂಥದ್ದು ತಾಂಡವಾಡ್ತಾ ಇದೆ ದೇಶದಲ್ಲಿ. ಭಾರತ ದೇಶ ಪ್ರಪಂಚದಲ್ಲಿ ಅತ್ಯಂತ ಹೆಚ್ಚು ನಿರುದ್ಯೋಗಿ ಇರ್ತಕ್ಕಂಥ ದೇಶ. ಯಾವ ನಿರುದ್ಯೋಗಿಗಳು? ಅಕ್ಷರಸ್ಥ ನಿರುದ್ಯೋಗಿಗಳು ಇದ್ದಾರೆ, ಅನಕ್ಷರಸ್ಥ ನಿರುದ್ಯೋಗಿಗಳು ಇದ್ದಾರೆ. ಅಕ್ಷರಸ್ಥ ನಿರುದ್ಯೋಗಿಗಳು ಅಂದ್ರೆ ಯಾರು? ಇಂಜಿನಿಯರಿಂಗ್ ಮಾಡಿಕೊಂಡು, ಮೆಡಿಕಲ್ ಮಾಡಿಕೊಂಡು, MSc, MA, M.Com ಮಾಡಿಕೊಂಡು, ಬೇರೆ ಬೇರೆ BTech ಮಾಡಿಕೊಂಡು ಕೆಲಸ ಇಲ್ಲದೆ ಕೇವಲ 10,000, 15,000ಗಳಲ್ಲಿ ಒಂದು ಕಡೆ ಕೃಷಿಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಯುವಕರಿಗೆ, ಅವರು ಅನ್ಸ್ಕಿಲ್ಡ್ ವರ್ಕರ್ಸ್ ಅಂತಾರೆ, ಅವ್ರಿಗೆ ಯಾವುದೇ ರೀತಿಯಲ್ಲೂ ಕೂಡ ಸವಲತ್ತುಗಳಿಲ್ಲ, ಏನ್ ಮಾಡ್ಬೇಕು ಅಂತಕ್ಕಂಥಕ್ಕೆಲ್ಲ ಕೆಲಸ ಇಲ್ಲ. ಹಾಗಾಗಿ ಇವಾಗ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆಗಿದೆ. ಈ ನಿರುದ್ಯೋಗ ಸಮಸ್ಯೆ ಜಾಸ್ತಿ ಆದಾಗ ಕಂಪನಿಗಳಲ್ಲಿ, ಕೈಗಾರಿಕೆಗಳಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ಏನ್ ಮಾಡ್ತಾರೆ? ಸಂಬಳ ಕಡಿಮೆ ಮಾಡ್ತಾರೆ. IT engineers first ನೀವು ಯಾರನ್ನಾದ್ರೂ ಕೇಳಿ, IT ಇದು ಬಂದಾಗ ಅವ್ರಿಗೆ ಎಷ್ಟು ಫೇಮಸ್ ಆಗಿತ್ತು IT engineer. ಈಗ IT engineer ಮದುವೆ ಮಾಡೋದಿಲ್ಲ, ಹೆಣ್ಣು ಕೊಡೋದಿಲ್ಲ, ಕೊಡಲ್ಲ. ಅವಾಗ ಅಷ್ಟು ಇರ್ತಾ ಇತ್ತು ಲಕ್ಸುರಿಯಸ್ ಲೈಫ್. ಈಗ ಏನಾಗುತ್ತೆ, IT engineers 15,000, 20,000, 30,000 ಕೊಡ್ತಕ್ಕಂಥದ್ದು. ಯಾವ ರೀತಿ ಅವರು ಉದ್ಯೋಗ ಮಾಡೋಕ್ಕಾಗುತ್ತೆ, ಬದುಕಕ್ಕಾಗುತ್ತೆ? ಅಂದ್ರೆ ನಿರುದ್ಯೋಗ ಅಂತಕ್ಕಂಥದ್ದು ಜಾಸ್ತಿ ಆದಾಗ ಸಂಬಳಗಳು ಕಡಿಮೆ ಮಾಡಿ ಕೆಲಸ ಕೊಡ್ಬೋದು ಅಂತಕ್ಕಂಥ ಒಂದು ತಂತ್ರ ಇವತ್ತು ನಮ್ಮ ದೇಶದಲ್ಲಿ ನಡೀತಾ ಇದೆ. ಮತ್ತು ಸರ್ಕಾರಕ್ಕೆ, ಅದು ರಾಜ್ಯ ಸರ್ಕಾರ ಇರ್ಬೋದು, ಕೇಂದ್ರ ಸರ್ಕಾರ ಇರ್ಬೋದು, ಒಂದು ಯುವಜನ ನೀತಿಯನ್ನು ನಿರ್ಮಾಣ ಮಾಡಲಿಕ್ಕೆ ಇದುವರೆಗೂ ಆಗಿಲ್ಲ. ಯಾವ ರೀತಿಯಲ್ಲಿ ಯುವಜನ ಉದ್ಯೋಗ ಅವಕಾಶ ಕಲ್ಪಿಸಬೇಕು, ಅವ್ರ ಜೀವನ ಮಾಡಬೇಕು, ಸ್ವಯಂ ಉದ್ಯೋಗ ಮಾಡಕ್ಕೂ ಕೂಡ ಅವಕಾಶ ಕೊಡಬೇಕು. ನಾನು ಯಾವಾಗಲೂ ಹೇಳಿದ್ನಲ್ಲ, ಒಬ್ಬೊಬ್ರಿಗೂ ಒಂದೊಂದು ಟ್ಯಾಲೆಂಟ್ ಇರ್ತದೆ. ಇದರ ಮೇಲೆ ಆ ಸ್ಕಿಲ್ಸ್ ಅನ್ನು ಉಪಯೋಗಿಸ್ಕೊಂಡು ಈ ದೇಶದ ಅಭಿವೃದ್ಧಿಯಲ್ಲಿ ತಗೊಂಡು ಹೋಗ್ಲಿಕ್ಕೆ ಸರ್ಕಾರಗಳ ಮುಂದೆ ಇಲ್ಲ. ಇದರ ಪರಿಣಾಮ ಏನಾಗಿದೆ? ಈಗ ಬಡವರ ಮಕ್ಕಳು ನೋಡಿ, ಈಗ IS ಒಂದು ಇದಾಗಿರಲ್ಲ. ಉದಾಹರಣೆಗೆ ರೈತರು ಅಂದ್ರೆ ರೈತರು ಯಾರು ಅಂದ್ರೆ ನಾವು ಐಡೆಂಟಿಫೈ ಮಾಡ್ಬೋದು. ಕೂಲಿಕಾರ ಅಂದ್ರೆ ಕೂಲಿಕಾರ ಯಾರು ಅಂದ್ರೆ ಐಡೆಂಟಿಫೈ ಮಾಡ್ಬೋದು. ಟೀಚರ್ಸ್ ಯಾರಂದ್ರೆ ಅದಕ್ಕೊಂದು ಮಾನದಂಡ ಇದೆ. ಡ್ರೈವರ್ಸ್ ಅದಕ್ಕೊಂದು ಮಾನದಂಡ. ಯೂತ್ ಅನ್ನೋದು ಎಲ್ಲ ವಿಭಾಗಗಳಲ್ಲೂ ಇರ್ತಕ್ಕಂಥ ಒಂದು ಸಮುದಾಯ ಇದೆ. ಕೂಲಿ ಕೆಲಸ ಮಾಡೋರು ಯೂತ್ ಇರ್ತಾರೆ, ಕಟ್ಟಡ ಕಾರ್ಮಿಕ ಕೆಲಸ ಮಾಡೋರು ಯೂತ್ ಇರ್ತಾರೆ, ಅದೇ ರೀತಿಯಾಗಿ ಅಸಂಘಟಿತ ವಲಯದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಯೂತ್ ಇರ್ತಾರೆ, IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಕ್ಕಂಥ ಯೂತ್ ಇರ್ತಾರೆ. ರೈತರು ಯುವಜನರಲ್ಲಿ ರಂಗದಲ್ಲಿ ಯುವಜನರು ಇರ್ತಾರೆ, ಮಹಿಳಾ ರಂಗದಲ್ಲೂ ಯುವತಿಯರು ಇರ್ತಾರೆ, ಅದೇ ರೀತಿ ಕಾರ್ಮಿಕ ವಿಭಾಗದಲ್ಲೂ ಯುವಕರು ಯುವತಿಯರು ಇರ್ತಾರೆ. ಎಲ್ಲ ವಿಭಾಗಗಳಲ್ಲಿ ಕೂಡ ಇರ್ತಕ್ಕಂಥದ್ದು ಯುವಜನ. ಈ ಯುವಜನರು, ಭಾರತ ದೇಶ ಅತ್ಯಂತ ಹೆಚ್ಚು ಯುವಜನರನ್ನು ಹೊಂದಿರತಕ್ಕಂಥ ದೇಶ. ಅಂದ್ರೆ 60% ಸುಮಾರು.